ಅಲ್ಲ, ರಾಜಪ್ಪನ ಬಂದಿದ್ದಾಗ ನಂಗೊಂದು ಫೋನ್ ಮಾಡೋಕ್ಕಾಗಿಲ್ಲ. ಬಂದು ಸರಿಯಾಗಿ ಹೇಳ್ತಾ ಇದ್ನ ಅವನ್ಕ.
ನಾನು ಸರಿಯಾಗಿ ಉಗ್ದಿದ್ದೀನಿ ಬಿಡು, ಬಗ್ಸಿ ತಲೆ ಎತ್ತೇ ಇಲ್ಲ, ಮಾನ ಮರ್ಯಾದೆ ಇಲ್ದವು.
ಆ ದ್ಯಾಪನ್ ಫೋನ್ ಮಾಡಿ ಹೇಳ್ತಾ ನೀರು ಬಿಡಬೇಡ ಅಂತ.
ಈಗೆಲ್ಲ ಕಂಡು ಬಿಡತ್ತಾ? ಇವಾಗ ನೀರು ಬಿಟ್ರೆ ನಾವ್ರೇನು ಕೋಟ್ಯಾಧೀಶ್ವರ ಆಗ್ಬಿಡಲ್ಲ, ಬದುಕೋಗ್ಬಿಡಲ್ಲ. ಎಲ್ಲ ನಾಳೆ ಹೋಗ್ಕಂಡ್ಲೆ.
ಏ ತಿರ್ಗಾ ನಾವು ನಮ್ಮ ತೊಂದರೆ ಮಾಡೋಕೆ ದಾರಿ ಮಾಡ್ಕೊಡಂಗೆ ಆತೈತೆ. ನೀನು ನಿನ್ನ ಆಲೋಚನೆನೋ ಆ ಕಾಲದಿಂದ ಇದೇ ಆಗೋಯ್ತು. ಬೇರೆಯವ್ರ ಕೈಯೋ ಪಾಪ ಪಾಪ ಅಂದು ಅಂದು ನಮ್ಮ ಮಕ್ಳಿಗೆ ಇವತ್ತು ತೊಂದರೆ.
ಎಲ್ಲೋ ಒಂದು ದಿವಸ ಕಾಯ್ಕಂತೈತೆ, ಸುಮ್ಮನೆ ಇರುವ ಕಾಯ್ಕಂತೈತೆ. ಯಾಕ ಸುಮ್ಮನೆ ಎಲ್ಲನ ಬದುಕಂಡ್ಲೆ. ಹಲೋ ನಾಸಿರ್, ಹೇಳಿ ಮೇಡಮ್. ಮೇಡಮ್, ರಾಜಪ್ಪನ ಅರೆಸ್ಟ್ ಮಾಡಿದ್ರಾ? ಇಲ್ಲ ನಾಸಿರ್, ರಾಜಪ್ಪನ ಮನೆಗೆ ಹೋದೆ ಅರೆಸ್ಟ್ ಮಾಡಬೇಕು ಅಂತ. ಅವ್ರ ಹೆಂಡ್ತಿನೂ ಅವ್ರ ಮಗಳು ಕಾಲು ಇಟ್ಕೊಂಡ್ಬಿಟ್ರು. ಯಾಕೋ ನನಗೆ ಮನ್ಸು ಬೇಜಾರಾಯಿತು. ಇಲ್ಲ, ಯಾವ್ದಾದ್ರು ಒಂದು ಕೇಸ್ ಸಿಗ್ಲಿ ರೀ ಅವ್ನಿಗೆ ಹೇಳ್ತೀನಿ. ಸುಮ್ಮ ಸುಮ್ಮನೆ ಇವಾಗ ಅರೆಸ್ಟ್ ಮಾಡೋಕ್ಕಾಗಲ್ಲ, ಕೇಸ್ ಸಿಗಲಿ. ಆಮೇಲೆ ಅವನಂತೂ ಸುಮ್ಮನೆ ಬಿಡಲ್ಲ ನಾನು. ಅವ್ನು ನೆಮ್ಮದಿಯಾಗಿರಬಾರ್ದು. ನಮ್ಮ ನೆಮ್ಮದಿ ಹಾಳು ಮಾಡಿದ್ದಾನೆ ಅವನು, ಅವ್ನ ನೆಮ್ಮದಿಯಾಗಿರೋಕೆ ಬಿಡ್ತೀನಿ ನಾನು? ಹಾಂ, ಈ ಟೈಮ್ ಯಾಕೋ ಸರಿ ಇಲ್ಲ ಅಂದ್ಬಿಟ್ಟು ನಾನು ವಾಪಸ್ ಬಂದ್ಬಿಟ್ಟೆ. ಅವ್ನ ಸಂಪತ್ತಿನ ಒಳಗೆ ಹಾಕಿದ್ದೀರಾ? ಮೇಡಮ್, ಲಾಕ್ ಮಾಡಿದ್ದೀನಿ. ಸರಿ ನಾಸಿರ್, ನಂಗೆ ಒಂದು ಸ್ವಲ್ಪ ಕೆಲಸ ಇದೆ, ನಾನು ಟೂ ಡೇಸ್ ಲೀವ್ ತೊಗೊಂಡಿದ್ದೀನಿ, ಹುಷಾರಾಗಿ ಮೇಂಟೈನ್ ಮಾಡಿ ಆಯಿತಾ? ಹಾಂ, ನಾನು ಪೂನಾಗೆ ಹೋಗಬೇಕು, ಒಂದು ಸ್ವಲ್ಪ ಕೆಲಸ ಇದೆ. ಮೇಡಮ್, ಮೊನ್ನೆ ಎಲ್ಲ ಹೋಗಿದ್ರಲ್ಲ ತಿಂಗಳಲ್ಲಿ, ಮತ್ತೆ? ಇಲ್ಲ ನಾಸಿರ್, ಯಾಕೋ ನನ್ನ ಮನಸ್ಸು ಸರಿ ಇಲ್ಲ, ನಾನು ಒಂದು ಸ್ವಲ್ಪ ಹೊರಗಡೆ ಹೋಗಿ ಬರಬೇಕು. ಸರಿ ಮೇಡಮ್, ಆಯ್ತು ಮೇಡಮ್, ಹೋಗ್ಬಿಟ್ಟು ಬನ್ನಿ ಹುಷಾರಾಗಿ. ಅಲ್ಲೇ ಇವನು ಸಂಪತ್ನ ಹೋಗ್ಬಿಟ್ಟು ಬೊಮ್ಮಿಗ ಬ್ಲ್ಯಾಕ್ ಮೇಲ್ ಮಾಡಿ ದುಡ್ಡು ಇಸ್ಕೊಂಬಂದು ರಾಜಪ್ಪನ ಬಿಡ್ಸವನಂತಲ್ಲ, ಏನಮ್ಮ ಇದು? ಅಯ್ಯೋ ರಾಮ, ನಿನಗೆ ಸರಿ ಹೋಗೈತೆ ಇದೆಲ್ಲನೂ. ಹ್ಞೂನಮ್ಮ, ಮೆಂಟ್ಲಾಡ್ದಂಗೆ ಆಡ್ತಾನ ಅವನು. ಪಮ್ಮಿ ಅಂತ ಅಕೌಂಟ್ ಇಲ್ಲಿದೆಯಲ್ಲ, ಅದ್ರಲ್ಲಿ ಚೆಕ್ ಮಾಡಿಸಿದ್ರೆ ಇಪ್ಪತ್ತು ಲಕ್ಷ ಟೂ ಡೇಸ್ ಬ್ಯಾಕ್ ಟ್ರಾನ್ಸ್ಫರ್ ಆಗಿದೆ ಅಂತ. ಅದೇ ಟೈಮಲ್ಲೇ ರಾಜಪ್ಪನೂ ರಿಲೀಸ್ ಮಾಡಿದ್ದು. ಅದಕ್ಕೆ ನನಗೇನೋ ಡೌಟ್ ಬಂದು ಪಮ್ಮಿ ಅಕ್ಕನ ಕೇಳಿದೆ. ಆಮೇಲೆ ಹೇಳಿದ್ರು ಈ ಥರ ಎಲ್ಲನೂ ಬ್ಲ್ಯಾಕ್ ಮೇಲ್ ಮಾಡಿದೆ ಸಿಂಚು, ಅದಕ್ಕೆ ನಾನು ಭಯಪಟ್ಟು ಕೊಟ್ಬಿಟ್ಟೆ ಅಂತಂದ್ರು. ಆಮೇಲೆ ಇನ್ನೇನು ಮಾಡೋದು ಅಂತ ಅವನ್ನ ಎತ್ತಕೊಂಡ್ ಬಂದೆ. ಇವತ್ತು ರಾಜಪ್ಪನ ಹೆಂಗಾದ್ರೂ ಮಾಡಿ ಅರೆಸ್ಟ್ ಮಾಡಿ ಕರ್ಕೊಂಬರೋಣ ಅಂತ ಅನ್ಕೊಂಡ್ರೆ ಆ ಪದ್ಮಮ್ಮನು ಶ್ವೇತ ಇಬ್ಬರು ಬಂದು ಕಾಲಿಟ್ಕೊಂಡ್ಬಿಟ್ಟವ್ರಮ್ಮ. ಅಯ್ಯೋ, ನೀನು ಕಾಲು ಯಾಕೆ ಇಟ್ಕೊಂಡ್ರೆ? ಹ್ಞೂನಮ್ಮ, ಯಾಕೋ ನಂಗೆ ಮನ್ಸಿಗೆ ಬೇಜಾರಾಗ್ಬಿಟ್ಟು, ಅದಕ್ಕೆ ಯಾವ್ದಾದ್ರು ಒಂದು ಕೇಸ್ ಸಿಗಲಿ, ಆಮೇಲೆ ಎತ್ತಕೊಂಬರೋಣ ಅಂದ್ಬಿಟ್ಟು ಸುಮ್ಮನೆ ಬಂದ್ಬಿಟ್ಟೆ. ಸಿದ್ದೇಶ್ವರ್ಗೆ ಏನೋ ಟ್ರಾನ್ಸ್ಫರ್ ಆಗೋಯ್ತಂತಲ್ಲ ಸಿಂಚು? ಹ್ಞೂನಮ್ಮ, ಅವ್ರು ಇವತ್ತೇ ಹೊರಡ್ತಾರೆ. ಅಯ್ಯೋ, ಎಷ್ಟೊಂದು ಆಸೆ ಇಟ್ಕೊಂಡಿದ್ದೆ ನಾನು. ಏನಕ್ಕಮ್ಮ? ಆ ಸಿದ್ದೇಶ್ಗೂ ನಿಂಗೂ ಮದುವೆ ಮಾಡಬೇಕು ಅಂತ. ಅಯ್ಯೋ ಕರ್ಮ ನಿಂದು. ಅಲ್ಲಮ್ಮ, ಇಷ್ಟಪಟ್ಟವ್ರನ್ನೆಲ್ಲ ಮದುವೆ ಆಗೋಕ್ಕಾಗುತ್ತಾ? ನೀನೇ ಹೇಳು. ಹಾಂ, ನಮ್ಮದೇ ಆದ ಆಸೆಗಳು ತುಂಬ ಇದೆ ಅಮ್ಮ. ನೀನು ಯಾರು ಮಾತಾಡ್ಸಿದ್ರೆ ಅವ್ರಿಗೆಲ್ಲನೂ ಅಯ್ಯೋ ನನ್ನ ಮಗಳನ್ನ ಕೊಡಬೇಕು, ಮದುವೆ ಮಾಡ್ಕೊಬೇಕು. ನಿಂದೊಬ್ಬಳದೇ ಅಲ್ಲ, ಪ್ರತಿಯೊಬ್ಬ ತಂದೆ ತಾಯಿಗೂ ಅದೇ. ಒಳ್ಳೆ ಕೆಲಸದಲ್ಲಿರೋ ಗಂಡು ನೋಡಿದ್ರೆ ಅಯ್ಯೋ ನಮ್ಮ ಹೆಣ್ಮಗುನ ಅವ್ರಿಗೆ ಕೊಟ್ಟು ಮದುವೆ ಮಾಡಬೇಕು ಅನ್ನೋ ಆಸೆ ಎಲ್ಲ ತಂದೆ ತಾಯಿಗೂ ಇದೆ. ಅದರಲ್ಲಿ ಆಸೆ ಪಡೋದ್ರಲ್ಲಿ ಏನು ತಪ್ಪಿಲ್ಲ. ಬಟ್ ನಮಗೂ ನಮ್ಮದೇ ಆದ ಆಸೆಗಳಿದೆ ಅಲ್ಲಮ್ಮ. ನೀನು ನನ್ನ ಮದುವೆ ಬಗ್ಗೆ ಯೋಚನೆ ಮಾಡಬೇಡಮ್ಮ, ದಯವಿಟ್ಟು ಸುಮ್ಮನೆ ಇರಮ್ಮ ನೀನು. ಸಿದ್ದೇಶ್ ಅವ್ರು ನನ್ನನ್ನು ಇಷ್ಟಪಡ್ತಾವ್ರೆ ಅಂತ ನನಗೆ ಗೊತ್ತು. ಗೊತ್ತಾಗಿನೇ ನಾನು ವಿಜಯಣ್ಣ ಹತ್ರ ರಿಕ್ವೆಸ್ಟ್ ಮಾಡಿ ಅವ್ರು ಟ್ರಾನ್ಸ್ಫರ್ ಆಗೋಕ್ಕೆ ನಾವೇ ಮಾಡಿದ್ದೆ ಎಲ್ಲನೂ. ನಾನು ವಿಜಯಣ್ಣ ಎಲ್ಲೆಲ್ಲಿಂದನೋ ರೆಕಮೆಂಡ್ ತಂದು ಅವ್ರು ಟ್ರಾನ್ಸ್ಫರ್ ಮಾಡಿಸಿದ್ದೆ ನಾವು. ಯಾಕೆ ಸಿಂಚು, ಯಾಕೆ ಹಿಂಗೆಲ್ಲ ಮಾಡ್ತಾ ಇದೀಯ? ಇವಾಗ ಎಷ್ಟು ವಯಸ್ಸು ಗೊತ್ತಾ ನಿನಗೆ? ಇಪ್ಪತ್ತೊಂಬತ್ತು ವರ್ಷ. ಇಪ್ಪತ್ತೊಂಬತ್ತಲ್ಲಮ್ಮ, ಐವತ್ತು ವರ್ಷ ಆಗಲಿ ಬಿಡಮ್ಮ, ನನಗೇನು ಯೋಚನೆ ಇಲ್ಲ. ಸಂಗೀತಕ್ಕ ಒಂದಲ್ಲ ಅಂತ ಎರಡು ಮದುವೆ ಆದರು. ಏನು ಏನಮ್ಮ ಸುಖವಾಗಿದ್ದಾರೆ ಸಂಗೀತಕ್ಕ? ಹಾಂ, ನೋಡಿದ್ರಲ್ಲ ಎಷ್ಟೊಂದು ಕಷ್ಟ ಅನುಭವಿಸ್ತಾ ಇದ್ದಾರೆ. ಮದುವೆ ಆಗಿರೋ ಗಂಡಿರ ಸಂಗೀತಕ್ಕನ ಕೊಲ್ಬೇಕು ಅಂತ ಹಗಲು ರಾತ್ರಿ ಸ್ಕೆಚ್ ಮಾಡ್ತಾರೆ.
ಏನಮ್ಮ, ನಿಮ್ಮಷ್ಟು ಓದಿಲ್ಲ ನಾವು, ನಿಮ್ಮಷ್ಟು ತಿಳುವಳಿಕೆನೂ ಇಲ್ಲ. ನೋಡು, ನೀವು ಒಪ್ಪನ ಏನಾದರೂ ಮಾತಾಡ್ತಾನೆ ನೋಡಲ್ಲಿ, ಸುಮ್ಮನೆ ಕುತ್ಕೊಂಡಿರೋದು ಮಗಳು ಹೇಳೋದನ್ನೆಲ್ಲ ನೋಡ್ಕೊಂಡು. ಹಾಂ, ನಾನು ಒಬ್ಳು ಮಾತಾಡಿ ಮಾತಾಡಿ ಏನು ಮಾಡಲಿ? ನಾನು ಒಂದು ಮಾತಾಡಿದ್ರೆ ನೀವೆಲ್ಲ ಹತ್ತು ಮಾತಾಡ್ತೀರಾ. ಪದೇ ಪದೇ ಪೂನಾ ಪೂನಾ ಅಂತ ಹೋಗ್ತೀಯಲ್ಲ, ಏನೈತಿದೆ ಅಲ್ಲಿ? ನಾವು ಅವತ್ತೆಲ್ಲ ಮನೆ ಖಾಲಿ ಮಾಡ್ಕೊಂಡು ಬಂದ್ಬಿಟ್ರಲ್ಲ, ಇನ್ನೇನೈತೆ ಅಲ್ಲಿ? ನಂಗೇನೋ ಸ್ವಲ್ಪ ಕೆಲಸ ಆಯ್ತಮ್ಮ. ಹೋಗ್ಲಿ, ಯಾರನ್ನಾದ್ರೂ ಇಷ್ಟಪಟ್ಟಿದ್ದೀನಿ? ಇಷ್ಟಪಟ್ಟಿದ್ರೆ ಅದು ಹೇಳು, ನಾನೇ ಮುಂದೆ ಮದುವೆ ಮಾಡಿಸ್ತೀನಿ. ಅವರು ನೋಡೋಕ್ಕೇನಾದ್ರೂ ಇಷ್ಟೊಂದು ಸರಿ ಹೋಗ್ತಾ ಇದೆಯಾ? ಅಯ್ಯೋ ನನ್ನ ಮುದ್ದು ಪೆದ್ದು ಅಮ್ಮ, ನಾನು ಯಾರನ್ನೂ ಇಷ್ಟಪಡ್ತಾ ಇಲ್ಲ ಆಯಿತಾ. ನಂಗೆ ಯಾಕೋ ಮನಸ್ಸಿಗೆ ತುಂಬ ಬೇಜಾರಾಗಿದೆ ಅಮ್ಮ ಎರಡು ಮೂರು ದಿವಸದಿಂದ. ಅದಕ್ಕೆ ಸುಮ್ಮನೆ ಅಲ್ಲೆಲ್ಲ ನಾನು ಓದಿದ ಸ್ಕೂಲು ಮತ್ತು ಆಟ ಆಡಿದ ಜಾಗ, ಕಾಲೇಜು ಅಲ್ಲೆಲ್ಲ ಓಡಾಡ್ಕೊಂಬಂದ್ರೆ ನಂಗೇನೋ ಒಂಥರ ಮನ್ಸಿಗೆ ಸಮಾಧಾನನಮ್ಮ, ಅದಕ್ಕೆ ಹೋಗ್ತಾ ಇದ್ದೀನಿ. ಸರಿನಮ್ಮ, ಆಯಿತು, ನಿನ್ನಿಷ್ಟ. ಯಾರನ್ನ ಇಷ್ಟಪಟ್ಟಿದ್ರೆ ಭಯ ಪಡ್ದೆ ಹೇಳಮ್ಮ, ನಾವೇ ಮುಂದೆ ನಿಂತು ಮದುವೆ ಮಾಡ್ತೀರಿ. ಇಲ್ಲಮ್ಮ, ನಾನು ಯಾರನ್ನೂ ಇಷ್ಟಪಟ್ಟಿಲ್ಲ. ಹಂಗೂ ಇಷ್ಟಪಟ್ಟೆ ನಿನಗೆ ಫಸ್ಟ್ ಬಂದು ಹೇಳ್ತೀನಮ್ಮ, ನೀನು ಭಯ ಪಡಬೇಡ. ಸರಿನಮ್ಮ, ಹೋಗ್ಬಿಟ್ಟು ಹೋಗು, ದೇವ್ರು ಒಳ್ಳೇದು ಮಾಡಲಿ. ಅಲ್ಲ, ನಾನು ಒಬ್ಬಳೇ ಎಲ್ಲ ವಿಷಯಕ್ಕೂ ಮನೆಯಲ್ಲೇ ಮಾತಾಡಬೇಕು, ನೀವೇನು ಮಾತಾಡೋಕ್ಕಾಗಲ್ಲ ಮಕ್ಳ ಹತ್ರ? ಹಾಂ, ಏನು ಎತ್ತ ಅಂತ ವಿಚಾರ್ಸೋಕ್ಕಾಗಲ್ಲ? ಏನು ಮಾತಾಡ್ತೀರ, ಸುಮ್ಮನೆ ಗುಮ್ಮಣ್ಣ ಕೂತ್ಕೊಂಡಿರ್ತೀರ. ನಾನು ಮಾತಾಡಬೇಕು, ನಾನು ಅವ್ರ ಹತ್ರ ಕೆಟ್ಟೋಳಾಗಬೇಕು. ನೋಡ್ದಾ ನಮ್ಮ ಅಪ್ಪನ ಎಷ್ಟು ಸೈಲೆಂಟ್ ಆಗಿರ್ತಾನೆ, ನಮ್ಮ ಅಮ್ಮನೇ ಎಷ್ಟು ಮಾತಾಡ್ತಾಳೆ ಅಂತ ಅನ್ಸ್ಕೊಬೇಕಲ್ಲ.
ಅಯ್ಯೋ, ನಾನು ಏನು ಮಾತಾಡ್ಲಿ ಹೇಳು, ನಾನು ಏನು ಮಾತಾಡಲಿ? ಇಪ್ಪತ್ನಾಲ್ಕು ಗಂಟೆ ಅವ್ರ ಜೊತೆಗಿರೋಳು ನೀನು. ಹಾಂ, ನಿನ್ನ ಮಕ್ಳು ಹೆಂಗೆ ಏನು ಅಂತ ನನಗೆ ಗೊತ್ತಾಗ್ತೈತೆ.
ನೀವೇನು ಇಪ್ಪತ್ನಾಲ್ಕು ಗಂಟೆ ಇರ್ತೀರ ಕಾಡ್ಗ ಓದ್ತೀರಿ?
ಅಯ್ಯ, ಫ್ರೆಂಡ್ಸು ಅದು ಇದು ಸುತ್ತಾಡಕ್ಕೆ ಹೋಗ್ತೀನಲ್ಲ, ಯಾವಾಗಲೂ ಮನೆಗಿರೋಳು ನೀನೇ ತಾನೇ.
ಅಲ್ಲ, ವಯಸ್ಸು ಬಂದಿರೋ ಮಗಳವಳಪ್ಪ, ಎಲ್ಲರಿಗೂ ಮದುವೆ ಆಯಿತು, ಆ ಮಗುಗೆ ಮದುವೆ ಮಾಡೋಣ, ಅವಳಿಗೂ ಒಂದು ಜವಾಬ್ದಾರಿ ಬರಲಿ ಅನ್ನೋದೇನ ಆಯ್ತಾ ನಿಮಗೆ? ಹಾಂ, ಏನನ್ನ ಆಯ್ತಾ? ಅವಳು ಎಷ್ಟೊತ್ನಾಗಂದ್ರೆ ಅಷ್ಟೊತ್ನಾಗ ಓಡಾಡ್ತಾ ಇರ್ತಾಳೆ. ಹಾಂ, ಅವಳಿಗೂ ಮನೆಗೆ ನನ್ನ ಗಂಡ ನನ್ನ ಮಕ್ಕಳು ಅನ್ನೋ ಒಂದು ಸ್ವಲ್ಪ ಜವಾಬ್ದಾರಿ ಇದ್ದಿದ್ರೆ ಏನಕ್ಕೆ ಬೇಕು ಅವಳ ಕೆಲಸದಿಂದ ತೆಗೆದ್ಬಿಟ್ಟು ಎಲ್ಲಾದ್ರೂ ಒಂದು ಒಳ್ಳೆ ಕಡೆ ಗಂಡು ನೋಡಿ ಮದುವೆ ಮಾಡ್ರಿ. ಟೈಮಿಗೆ ಸಂಪಾದನೆ ಮಾಡ್ಕೊಂಬಂದು ನಮ್ಗೇನು ಕೊಡಬೇಕಾಗಿಲ್ಲ, ಅವಳ ಸಂಪಾದನೆಯಿಂದ ನಾವೇನು ಜೀವನ ಮಾಡಬೇಕಾಗಿಲ್ಲ.
ನಿಂಗೆ ಅರ್ಥ ಆಗಲ್ಲ, ಸುಮ್ಮನೆ ಇರೋಕ್ಕಿಲ್ಲ. ಕಾಲ ಇರೋದೇ ಹಂಗೆ, ಅವ್ರವ್ರು ಇಷ್ಟ ಬಂದಂಗೆ ಅವ್ರವ್ರು ಇರ್ಲಿ, ಸುಮ್ಮನೆ ಇರೋ. ಅವ್ರಿಗೆ ಅನುಭವ ಆದಾಗ ಅವರೇ ಬರ್ತಾರೆ, ನಮ್ಮ ಅಪ್ಪ ಅಮ್ಮ ಹೇಳಿದ ನಿಜ, ನಾವು ಅವ್ರ ಮಾತು ಕೇಳಬೇಕಾಗಿತ್ತು ಅವತ್ತು ಅಂತ ಅನುಭವ ಆತೈತಲ್ಲ, ಸುಮ್ಮನೆ ಇರು. ಇವಾಗಿನ ಮಕ್ಕಳನ್ನ ಎದುರಾಕಣಕ್ಕಾತೈತ ನಾವು?
ಏನಾದ್ರೂ ಹೇಳಿದ್ರೆ ಈಗ ಒಂದು ದೊಡ್ಡದಾಗಿ ಹೇಳ್ತೀರಾ. ಅವ್ನಿಗೆ ಹೇಳಿದ್ರೆ ಮನೆಗೆ ದೊಡ್ಡ ಮಗನು, ಅಮ್ಮ ಸಿಂಚುಗೆ ಮದುವೆ ಆಗಕ್ಕೆ ಇಷ್ಟ ಇಲ್ಲ, ಒಂದು ಸ್ವಲ್ಪ ದಿವಸ ಸಮಯ ಕೊಡಮ್ಮ, ನಾನು ಮಾತಾಡ್ತೀನಿ ಸಿಂಚು ಹತ್ರ ಅಂತಾನೆ. ಏನು ಹೇಳಿ, ಇನ್ನು ಯಾರ ಹತ್ರ ಹೇಳಿ ನಾನು? ಅವಳಿಗೆ ತಕ್ಕನಾಗೆ ಎಲ್ಲ ಕುಳಿತೀರ. ಯಾವಾಗ ನೋಡು ಪೂನಾ ಪೂನಾ ಅಂತ ಓದ್ತಾ ಇರ್ತಾಳೆ. ಏನು ಕೊತ್ತಾಳೆ, ಏನು ಮಾಡ್ತಾಳೆ ಅಲ್ಲಿ ಯಾರಾದರೂ ಒಬ್ಬರಾದ್ರೂ ನೋಡಿದ್ದೀರಾ ಅಥವಾ ಕೇಳಿದ್ದೀರಾ ಅವಳನ್ನ?
ಇವಾಗ ನೀನೇ ಕೇಳ್ದಲ್ಲ, ನಿನಗೆ ಉತ್ತರ ಸಿಗ್ತಲ್ಲ. ಇನ್ನು ನಾವು ಕೇಳಿದ್ರೆ ನಮಗೂ ಅದೇ ಹೇಳ್ತಾಳೆ. ಅಯ್ಯೋ, ಮನೇಲಿಗಿದ್ರೆ ನಿಂದೊಂದು ತಲೆನೋ, ಹೋಗಿ ನಾನು ಓದ್ತೀನಿ, ಏನೇನೋ ಒಂದೊಂದು ಹೇಳ್ತಾ ಇರ್ತಾಳೆ.
ಏನನ್ನ ಮಾತಾಡಿದ್ರೆ ಹಿಂಗೆ ಅಂತೀರಾ. ಮನೆ ಜವಾಬ್ದಾರಿ ಒಂಚೂರು ಬೇಡ ನಿಮಗೆ. ಅವನವನಲ್ಲ ವಿಜಯ್, ಅವನೇ ಹಾಳು ಮಾಡಿರೋದು ನಿಮ್ಮನ್ನ. ಇಷ್ಟು ವಯಸ್ಸಾದ್ರೂ ದುಡಿತಾ ಇದ್ದಿದ್ರೆ ಅವಾಗ ಗೊತ್ತಾಯ್ತು ನಿಮಗೆ.
ಏ, ನಿಂದೊಂದು ಕತೆ ಹೋಗು.
ಎಲ್ಲರೂ ಹೋಗ್ಬಿಟ್ರಿ, ನಿಮ್ಮ ಮನೆಗೆ ನಾನು ಒಬ್ಳೇ ಇದೀನಲ್ಲ, ಒದ್ಲಾಡ್ತೀನಿ. ಹೋಗಿ ಊಟದ ಮನೆಗ ಒಂದು ಹದಿನೈದು ದಿವಸನ ಇಪ್ಪತ್ತು ದಿವಸನ ಇಲ್ಲ ತಿಂಗಳ ಇದ್ಬಿಡ್ತೀನಿ. ಆವಾಗ ಎಲ್ಲರಿಗೂ ನಾನು ಬೆಲೆ ತಿಳಿತೈತೆ, ಎಲ್ಲದಕ್ಕೂ ನಾನೇ.
ಎಲ್ಲ ಜವಾಬ್ದಾರಿಗಳು ನನ್ನ ತಲೆ ಮೇಲೆ ಹಾಕ್ಕೊಬೇಕು. ಮನೆಗೆ ಯಜಮಾನ ಅಂತ ಇರೋದೇನಕ್ಕೆ? ಏನಾರ ಮಾತಾಡಿದ್ರೆ ಎದ್ದು ಹೊಡ್ತಾನೆ ಆಚೆಗೆ. ಅಯ್ಯ, ಯಾರಿಗೆ ಬೇಕು ಹೋಗು ಈ ಸಂಸಾರ? ಸೊಸೆಗಳು ನೋಡಬೇಕು, ಮಕ್ಕಳು ನೋಡಬೇಕು, ಮೊಮ್ಮಕ್ಕಳು ನೋಡಬೇಕು, ಇದೇ ಆಗೋಯ್ತು ನನ್ನ ಜೀವನ. ಎಲ್ಲೂ ಒಂದು ದೇವಸ್ಥಾನಕ್ಕೆ ಹೋಗಂಗಿಲ್ಲ, ಹಾಂ, ಎಲ್ಲನ ಒಂದು ಪಾರ್ಕಾಗ ಹೋಗಿ ಒಂದು ಅಷ್ಟೊತ್ತು ಕೂತ್ಕೊಳಂಗಿಲ್ಲ. ಯಾವ್ದಿದು ನಂಗೆ ಕರ್ಮ? ನೋಡು, ಹಾಗೆ ಎದ್ದು ಹೋದ್ನು. ಹೋಗ ಆ ಕ್ಲಬ್ಬ ಕೂತ್ಕೊಂತಾನೆ ಫ್ರೆಂಡ್ಗಳ ಜೊತೆಗೆ. ಇದ್ಯಾರ ಮೇಲಮ್ಮ ಹಿಂಗ್ ಜಗಳ ಮಾಡ್ತಾ ಇದ್ದೀರಾ? ಇದ್ಯಾರ ಮೇಲಮ್ಮ? ನಿಮ್ಮ ಅಪ್ಪನ ಮೇಲೆ, ನಿಮ್ಮ ಅಪ್ಪನ ಮೇಲೆ. ನಾನು ಮಾತಾಡಿ ಮಾತಾಡಿ ಮನೆಯವ್ರ ಹತ್ರ ಎಲ್ಲ ಕೆಟ್ಟೋಳು. ನಿಮ್ಮ ಅಪ್ಪನ ಏನು ಕಿವಿ ಮೇಲೆ ಹಾಕೊಳಲ್ಲ, ಅದಕ್ಕೆ ಒಳ್ಳೆಯವನು. ಅಪ್ಪ ಏನು ಮಾಡ್ಬೇಕಮ್ಮ? ಇವಾಗ ಮನೆ ಜವಾಬ್ದಾರಿ ಎಲ್ಲ ನೀವೇ ತಾನೇ ತಗೊಂಡಿರೋದು? ಹ್ಞೂ, ತಗೊಂಡಿದ್ದೀನಮ್ಮ, ತಗೊಂಡಿದ್ದೀನಿ. ಇನ್ಯಾರು ತಗೊಂತಾರೆ? ಎಲ್ಲ ಜವಾಬ್ದಾರಿ ನಾನೇ ತಗೊಂಡಿದ್ದೀನಿ. ಏನು ಪ್ರಯೋಜನ ತಗೊಂಡು? ಯಾರು ನನ್ನ ಮಾತು ಕೇಳಲ್ಲ, ಒಬ್ಬೊಬ್ರದ್ದು ಒಂದೊಂದು ದಾರಿ. ಇವಾಗ ಯಾಕೆ ಇವಾಗ ಅಖಿಲಾಂಡೇಶ್ವರಿ ಇಷ್ಟು ಕೋಪ ಮಾಡ್ಕೊಂಡಿರೋದು? ಹಾಂ, ಅಯ್ಯೋ, ನನ್ನ ಕೆಲಿ ಕೋಪ ಇಲ್ಲ ಬಿಡಮ್ಮ, ಬಿಡು. ಯಾಕೆ ಸುಮ್ಮನೆ ಯಾರನ್ನಂದು ಏನು ಮಾಡಬೇಕು? ಇವಾಗ ಮಕ್ಳಿಗೆ ಮದುವೆ ಆಯಿತು, ಹಾಂ, ಮೊಮ್ಮಕ್ಕಳಾದ್ರು ಇನ್ನೇನಮ್ಮ ಚಿಂತೆ? ನಿಂದೇ ನಂಗೆ ದೊಡ್ಡ ಚಿಂತೆ, ಇನ್ನೇನಿಲ್ಲ. ನಿಂಗೂ ಒಂದು ನಾಲ್ಕು ಕಾಳು ಹಾಕಿ ನಿನ್ನ ಸಂಸಾರ ಅಂತ ಮಾಡಿಬಿಟ್ರೆ ನಂಗೆ ಅವಾಗ ನೆಮ್ಮದಿನಮ್ಮ. ನಾನು ಹೇಳಿದ್ನಲ್ಲಮ್ಮ, ನನ್ನ ಮದುವೆ ಆಗಲ್ಲ ಅಂತ. ಎಷ್ಟು ಸರಿ ಹೇಳ್ಬೇಕಮ್ಮ, ಅರ್ಥ ಮಾಡ್ಕೊಮ್ಮ, ಪದೇ ಪದೇ ಹೇಳೋಕ್ಕಾಗಲ್ಲ. ಸರಿ ಬಿಡಮ್ಮ, ಎಲ್ಕೋಗ್ತಾ ಇದೆಯಾ? ಹುಷಾರಾಗಿ ಹೋಗ್ಬಿಟ್ಟಮ್ಮ. ಎಷ್ಟು ದಿನ ಆಗ್ತೈತೋ ಬರೋದು? ಒಂದು ಮೂರು ನಾಲ್ಕು ದಿವಸ ಆಗ್ಬೋದಮ್ಮ. ಸರಮ್ಮ, ಆಯಿತು, ಹೋಗ್ಬಿಟ್ ಬಮ್ಮ. ಅಯ್ಯೋ, ಯಾವ ಮಕ್ಕಳು ಯಾವ ಮರಿನ, ಬೆಳೆದು ದೊಡ್ಡವರಾಗೋರ್ಗೂ ಮಕ್ಕಳಷ್ಟೇ. ನಾವು ಸುಮ್ಮನೆ ಮಕ್ಕಳು ಮಕ್ಕಳು ಅಂತ ಬಾಯ್ ಬಾಯ್ ಬಡ್ಕೊಳೋದು. ತಕೋ, ನನ್ನ ಗಂಡು ಸರಿಯಾಗಿದ್ದಿತ್ತು, ಹಿಂಗೆಲ್ಲ ಯಾಕತ್ತೈತು, ಅವನು ಸರಿ ಇಲ್ಲ. ಹೇಳಿ ಸಂಗೀತ, ಏನು ಮಾಡ್ತಾ ಇದ್ದೀರಮ್ಮ? ಏನು ಮಾಡ್ಲಮ್ಮ, ಸುಮ್ಮನೆ ಕುತ್ಕೊಂಡಿದ್ದೀನಿ. ನಾವು ಯಾರಿಗೂ ಬೇಡಲ್ಲಮ್ಮ, ನಮ್ಮ ಕೊಯ್ಸಾಗೋಗೈತೆ, ಅವ್ರವ್ರ ದಾರಿಯಾಗ ಅವ್ರವ್ರು ಬದುಕಂತವ್ರೆ. <laughs> ಏನಾಯ್ತಮ್ಮ? ಏನಾಗಬೇಕು? ಎಲೆಕ್ಷನ್ ನಿಂತ್ಕೊಂಡಿದ್ಯಂತೆ, ಒಂದು ಮಾತನ್ನ ನಮ್ಗೆ ಫೋನ್ ಮಾಡಿ ಹೇಳ್ದ ನೀನು? ಹಾಂ, ನಂಗೂ ನಮ್ಮ ಅಮ್ಮನು ನಮ್ಮ ಅಪ್ಪನವರಪ್ಪ ಅವ್ರಿಗೊಂದು ಮಾತು ಹೇಳ್ಬೇಕಪ್ಪ ಅನ್ನೋ ಇದೇನ ಐತೆ ನನಗ? ಹಾಂ ಅಮ್ಮ, ಸಿಂಚು ನಾನೇ ಹೇಳ್ತೀನಿ ಅಂತ ಹೇಳಿದ್ಲಮ್ಮ, ನಾನು ಬೇಡ ಅಂತಂದೆ. ಅವಳೇ ಬಲವಂತ ಮಾಡಿ ನಾನು ನಿಲ್ಸಿದ್ದು. ಅಮ್ಮನೊಬ್ರು ಬೇಡ ಅಂತಾರೆ, ಸುಮ್ಮನೆ ಇರು ಅಂತಂದ್ರು ಅವಳು ಕೇಳಲಿಲ್ಲ. ನಾನು ಅವ್ರ ಹತ್ರ ಮಾತಾಡ್ತೀನಿ ಅಂತ ಹೇಳಿದ್ಲು. ಯಾಕಮ್ಮ ಹೇಳಿಲ್ಲ ಅವಳು? ಯಾವುದು ಹೇಳಿಲ್ಲ ನಂಕ. ಸಾಯಂಕಾಲ ಬಂದ್ರೆ ಬೇಕಾದ್ರೆ ಕೇಳು ಅವಳನ್ನೇ. ಇಲ್ಲಮ್ಮ, ಪೂನಾಕ್ ಹೋದ್ಲು. ಇನ್ನು ಎರಡು ದಿವಸ ಆಗ್ತದ, ಮೂರು ದಿವಸ ಆಗ್ತದ ಬರೋದು, ಯಾರಿಗೆ ಗೊತ್ತು? ತಿರ್ಗಾ ಹೋದ್ಲ ಅವಳು? ಹ್ಞೂ, ತಿರ್ಗಾ ಹೋದ್ಲು. ಅಮ್ಮ, ನಾನು ನಿಂತ್ಕೊಬೇಕು ಇದು ಆಲೋಚನೆನೇ ನಂಗಿಲ್ಲಮ್ಮ. ಇಲ್ಲೇ ಎಲ್ಲರೂ ಬಲವಂತ ಮಾಡಿ ಇಲ್ಲಮ್ಮ ನಿಂತ್ಕೊಮ್ಮ ನಿಂತ್ಕೊಮ್ಮ ಅಂದಿದ್ದಕ್ಕೆ ನಾನು ಒಪ್ಕೊಂಡಷ್ಟೇ. ಸಿಂಚುನು ಬಲವಂತ ಮಾಡಿದ್ಲು. ನಾನು ಅಮ್ಮನ ಅಪ್ಪನ ಹತ್ರ ಮಾತಾಡ್ತೀನಿ, ನೀನು ನಿಂತ್ಕೋಕ ಅಂತಂದ್ಲು. ಅವಳು ನೋಡಿ ಹೇಳೇ ಇಲ್ಲ.